ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಇವರ ಜನನ ಹದಿನಾಲ್ಕು ಏಪ್ರಿಲ್ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಆಗುತ್ತದೆ. ಜನ್ಮಸ್ಥಳ ಮೌಹಾ, ಮಧ್ಯಪ್ರದೇಶದ ಮೌಹಾದಲ್ಲಿ ಆಗುತ್ತದೆ. ತಂದೆ ರಾಮ್ಜಿ ಮಲೋಜಿ ಸಕ್ವಾಲ್, ತಾಯಿ ಭೀಮಾಬಾಯಿ, ತಾತ ಮಲೋಜಿ ಸಕ್ವಾಲ್. ಇವರ ಒಂದು ಬಾಲ್ಯದ ಹೆಸರು ಅಂಬಾವಡೇಕರ್. ಪೋಷಕರಿಗೆ ಇವರು ಹದಿನಾಲ್ಕನೆಯ ಮಗ. ಇವರಿಗೆ ಇಬ್ಬರು ಧರ್ಮಪತ್ನಿಯರಿದ್ದರು. ಮೊದಲನೇದವರು ರಮಾಬಾಯಿ ಅಂಬೇಡ್ಕರ್. ವಿವಾಹ ಹತ್ತೊಂಬತ್ತು ನೂರ ಆರು, ಮರಣ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಎರಡನೇದವರು ಡಾಕ್ಟರ್ ಸವಿತಾ ಅಂಬೇಡ್ಕರ್. ಇವರ ಒಂದು ವಿವಾಹ ಹತ್ತೊಂಬತ್ತು ನೂರ ನಲವತ್ತೆಂಟು, ಮರಣ ಎರಡು ಸಾವಿರದ ಮೂರು. ಇವರ ಮಗನ ಹೆಸರು ಯಶವಂತ್ ಭೀಮರಾವ್ ಅಂಬೇಡ್ಕರ್, ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್. ಇವರು ಹಲವಾರು ಪದವಿಗಳನ್ನು ಹೊಂದಿದ್ದಾರೆ. ಅದಕ್ಕಾಗಿ ಇವರನ್ನು ಅತಿ ಹೆಚ್ಚು ಪದವಿಗಳನ್ನು ಹೊಂದಿದ, ವೈಯಕ್ತಿಕ ಲೈಬ್ರರಿಯಲ್ಲಿ ಐವತ್ತು ಸಾವಿರ ಪುಸ್ತಕಗಳು ಹೊಂದಿದ, ಓದುವ ಹಸಿವನ್ನು ಪ್ರೋತ್ಸಾಹಿಸುವ ಅಪರೂಪದ ಭಾರತದ ಮಾಣಿಕ್ಯ ಎಂದು ಕೂಡ ಕರೆಯುತ್ತಾರೆ. ಪದವಿ ವಿದ್ಯಾಭ್ಯಾಸ ಬಿ ಎ ಪದವಿ ಮುಂಬೈನಲ್ಲಿ, ಲಂಡನ್ ಕೊಲಂಬಿಯಾದಲ್ಲಿ M A, P H D, L L D, school of ಎಕನಾಮಿಕ್ಸ್ನಲ್ಲಿ M S C, D S C, ಇನ್ನೂ ಹಲವಾರು ಪದವಿಗಳನ್ನು ಪಡೆದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಲವಾರು ಪುರಸ್ಕಾರಗಳನ್ನು ದೊರೆತಿವೆ. ಅವುಗಳಲ್ಲಿ ಪ್ರಮುಖವಾದವುಗಳು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬೋಧಿಸತ್ವ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾರತ ರತ್ನ, ಹತ್ ಎರಡು ಸಾವಿರದ ಹದಿನೈದರಲ್ಲಿ ವಿಶ್ವರತ್ನ ಪ್ರಶಸ್ತಿಯನ್ನು ದೊರೆತಿವೆ. ಅಂಬೇಡ್ಕರ್ ಅವರು ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿದ್ದರು. ಆ ರಾಜಕೀಯ ಪಕ್ಷ Republican Party of India. Doctor Baba Saheb Ambedkar ಅವರು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಾಗ್ಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಿರುದುಗಳು ಸಂವಿಧಾನದ ಶಿಲ್ಪಿ, ಕಲಿಯುಗದ ಬುದ್ಧ, ಹೀಗೆ ಬಿರುದುಗಳನ್ನು ಪಡೆದುಕೊಂಡಿದ್ದಾರೆ.